ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Bhuvana YouTube channel. ಇವತ್ತಿನ ದಿನ ಹೋಳಿಗೆ ತಿಂದು ಬೇಜಾರಾಗಿರುತ್ತಲ್ಲ, ಈ ರೀತಿ ಕರಿಗೆಡುಬು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಮೊದಲು ಒಂದು ಬೌಲ್ ಮೈದಾ ಹಿಟ್ಟು ಕಲಸಿಟ್ಕೊಂಡಿರೋದು. ಇದನ್ನು ಚಿಕ್ಕ ಚಿಕ್ಕದಾಗಿ ಈ ಥರ ಉಂಡೆಗಳನ್ನು ಮಾಡ್ಕೊಂಡು ಉದ್ದಬೇಕು. ಇದನ್ನು ಸಣ್ಣದಾಗಿ ಈ ರೀತಿ ಉಜ್ಕೊಂಡಾದಮೇಲೆ ಬೇಳೆ ಹೂರ್ಣ, ತಟ್ಟೆ ಹೋಳ್ಗೆಗೆ ಹೂರ್ಣ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದೇ ಥರ ಹೂರ್ಣನ ಇದಕ್ಕೆ ತುಂಬ್ತೀವಿ. ತುಂಬೋದು ಹೇಗೆ ಅಂತ ತೋರಿಸ್ತೀನಿ ತಡೀರಿ. ಈ ಉದ್ದಿರೋ ಎಲೆಗಳು ಈ ಶೇಪಲ್ಲಿ ಎಲೆ ಆಗಿರುತ್ತೆ. ಹೋಳ್ಗೆಗೆ ಹೇಗೆ ಹೂರ್ಣ ರೆಡಿ ಮಾಡ್ಕೊಂಡಿರ್ತೀವಿ ಅದೇ ಥರ ಹೂರ್ಣಕ್ಕೆ ಈ ರೀತಿ ಮಧ್ಯೆ ಇಟ್ಟು ಅದನ್ನು ಸುತ್ತಲೂ ಹಾಲನ್ನು ಹಚ್ಚಿ ತುಂಬಬೇಕು. ಇದನ್ನು ನೀಟಾಗಿ ಓಪನ್ ಆಗದಲೇ ರೀತಿಲಿ ತುಂಬಿ ಇದನ್ನು ಕರೆದ್ರೆ ಕರಿಗೆಡುಬು ಅಂತ ರೆಡಿಯಾಗುತ್ತೆ. ಇದು ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ನೋಡಿ, ಈ ರೀತಿ ಕರಿಗೆಡುಬು ರೆಡಿಯಾಗಿದೆ. ಇದಾದಮೇಲೆ ಒಬ್ಬಟ್ಟು ಸಾರು ಅಥವಾ ಹೋಳಿಗೆ ಸಾರಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಮೆಂತೆ, ಸಾಸಿವೆ, ಚಕ್ಕೆ, ಲವಂಗ, ಏಲಕ್ಕಿ, ಅರಿಶಿನ ಕೊಂಬು, ಕೊತ್ತಂಬರಿ, ಜೀರಿಗೆ, ಕಡಲೆ ಮತ್ತು ಭತ್ತದ ಮೆಣಸಿನ್ಕಾಯಿ ಅಂತ ಚಿಕ್ಕದಾಗಿ ಬರುತ್ತೆ. ಇವೆಲ್ಲ ಎರಡೆರಡು ಸ್ಪೂನು. ಎಷ್ಟು ಸಾಂಬಾರು ಬೇಕೋ ಅಷ್ಟು ಲಿಮಿಟಾಗಿ ತಗೋಬೇಕು. ಒಂದೊಂದು ಸ್ಪೂನ್ ಎಲ್ಲ ಚೆನ್ನಾಗಿ ಹುರ್ಕೋಬೇಕು ಈ ರೀತಿಲಿ. ಎಲ್ಲ ಹುರ್ಕೊಂಡಾದ್ಮೇಲೆ ಈ ರೀತಿ ಒಟ್ಟಿಗೆ ಹಾಕ್ಕೊಂಡಿದ್ದೀವಿ. ಇದನ್ನು ಪೌಡರ್ ಮಾಡ್ಕೋಬೇಕು ಚಿಕ್ಕ ಸಣ್ಣದಾಗಿ. ಪೌಡರ್ ರೆಡಿಯಾಗಿದೆ. ಆಮೇಲೆ ಒಂದು ಬಾಣಲಿಗೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಬೇಕು. ಒಗ್ಗರಣೆಗೆ ಕರಿಬೇವು, ಇಡೀದು ಸೊಪ್ಪು ಹಾಕಿದರೆ ಚೆನ್ನಾಗಿ ಟೇಸ್ಟಿ ಇರುತ್ತೆ. ಅದ್ರ ಜೊತೆಗೆ ಒಣ ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಬಿಸಿ ಮಾಡಿಕೊಂಡು ಎತ್ತಿಟ್ಕೋಬೇಕು. ಅದಾದಮೇಲೆ ಆಲ್ರೆಡಿ ಪೌಡ್ ಪೌಡರ್ ಮಾಡಿಟ್ಕೊಂಡಿರ್ತೀವಲ್ಲ, ಅದಕ್ಕೆ ಆ್ಯಡ್ ಮಾಡೋದಕ್ಕೆ ಇನ್ನೊಂದು ಸ್ಪೂನ್ ಆಯಿಲ್ ಹಾಕಿ ಇದಕ್ಕೆ ಕರಿಬೇವು, ಈರುಳ್ಳಿ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು.
ಇದಕ್ಕೆ ಸ್ವಲ್ಪ ಕಾಯಿ ತುರಿ, ಹಸಿ ಕಾಯಿ ತುರಿ, ಒಣ ಕಾಯಿ ತುರಿನೂ ಆ್ಯಡ್ ಮಾಡ್ತೀವಿ. ಒಣ ಕಾಯಿ ತುರಿನೂ ಹಾಕ್ಕೊಳ್ಬೇಕು ಇದಕ್ಕೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಲ್ರೆಡಿ ಪೌಡರ್ ಮಾಡ್ಕೊಂಡಿರ್ತೀವಲ್ಲ, ಅದ್ರ ಜೊತೆಗೆ ಅದನ್ನು ಪೌಡರು ಮತ್ತು ಬೆಳ್ಳುಳ್ಳಿನ ಇದಕ್ಕೆ ಆ್ಯಡ್ ಮಾಡಬೇಕು. ಮತ್ತು ಸ್ವಲ್ಪ ಹುಣ್ಸೆಹಣ್ಣ ನೆನೆ ಹಾಕ್ಕೊಂಡು ಸೋಸ್ಕೋಬೇಕು. ಒಗ್ಗರಣೆ ಆಲ್ರೆಡಿ ಆಗಿದೆಯಲ್ಲ, ಅದಕ್ಕೇ ಖಾರ ರುಬ್ಕೊಂಡಿರೋದಕ್ಕೆ ರುಬ್ಬಿಟ್ಕೊಂಡಿರೋ ಖಾರ ಮತ್ತು ಹುಣಸೆ ಹುಳಿ, ಉಪ್ಪು ಆ್ಯಡ್ ಮಾಡಿದ್ರೆ ಹೋಳಿಗೆ ಸಾಂಬಾರು ರೆಡಿ ಆಗುತ್ತೆ. ತುಂಬ ರುಚಿಕರವಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.